ಅದನ್ನ ಇದನ್ನು ಕ್ಯಾನ್ಸಲ್ ಮಾಡ್ತೀರಂತಾರಪ್ಪ. ಯಾವ ಕಾನೂನಲ್ಲಿ ಇದೆಯಪ್ಪ ಅಲ್ಲಿ? ಎಲ್ಲಾರು ಯಾವ್ದಪ್ಪ ನಿಮಗೆ ಇದು ಕನ್ವರ್ಷನ್ ಮಾಡಿ ಕಟ್ಟಿರೋ ಶಾಲೆಗಳು ಯಾವ್ದಪ್ಪ ಅವೇ? ಹಾಂ, ಚಕ್ಕ ಗಿಕ್ಕ ಹೇಳ್ತೀನಿ ಹೇಳ್ತೀನಿ ಇಲ್ಲ. ಮಂಜುನಾಥ್ ಅವರೇ, ನನಗೆ 45 ವರ್ಷ ಸರ್ವಿಸ್ ಆಗಿದೆ. ಅದೊಂದು ಮಠ ಅದು. ನಾಳೆ ಕಳ್ಸ್ಕೊಡ್ತೀನಿ. ಮೊದಲು ಅದೇನಿದೆ ಸೆಟ್ರೇಟ್ ಮಾಡಿ. ನಾನು ಮಾತಾಡ್ತೀನಿ ಅನ್ಬೇಡ್ರಿ, ಮಾಡ್ತೀನನ್ನಿ, ದಯವಿಟ್ಟು ಮಾಡ್ತೀನನ್ನಿ. ಇಲ್ಲ ನಾನೇ ಬ್ಯಾಗ್ ಇಟ್ಕೊಂಡು ಬರ್ತೀನಿ, ಯಾರ್ಯಾರು ಎಲ್ಲೆಲ್ಲ ಐತೆ ಅಂದ್ಬಿಟ್ಟು. ಏನಪ್ಪ ಹೇಳ್ತೇನೆ ನೀನು? ಯಾರಿಗೆ ಹೇಳ್ತೀಯಪ್ಪ ನೀನು? ದಯವಿಟ್ಟು ಮಾಡ್ಕೊಡಿ ಮಂಜು. ನಾವ್ ಯಾವ ಇದನ್ನು ಕ್ಯಾನ್ಸಲ್ ಮಾಡ್ತೀರಂತಾರಪ್ಪ. ಯಾವ ಕಾನೂನಲ್ಲಿ ಇದೆಯಪ್ಪ ಅಲ್ಲಿ? ಎಲ್ಲಾರು ಯಾವ್ದಪ್ಪ ನಿಮ್ಗೆ ಇದು ಕನ್ವರ್ಷನ್ ಮಾಡಿ ಕಟ್ಟಿರೋ ಶಾಲೆಗಳು ಯಾವ್ದಪ್ಪ ಅವೇ? ಹಾಂ, ಚಕ್ಕ ಗಿಕ್ಕ ಹೇಳ್ತೀನಿ ಹೇಳ್ತೀನಿ ಇಲ್ಲ. ಮಂಜುನಾಥ್ ಅವರೇ, ನನಗೆ 45 ವರ್ಷ ಸರ್ವಿಸ್ ಆಗಿದೆ. ಅದೊಂದು ಮಠ ಅದು. ನಾಳೆ ಕಳ್ಸ್ಕೊಡ್ತೀನಿ. ಮೊದಲು ಅದೇನಿದೆ ಸೆಟ್ರೇಟ್ ಮಾಡಿ. ನಾನು ಮಾತಾಡ್ತೀನಿ ಅನ್ಬೇಡ್ರಿ, ಮಾಡ್ತೀನನ್ನಿ, ದಯವಿಟ್ಟು ಮಾಡ್ತೀನನ್ನಿ. ಇಲ್ಲ ನಾನೇ ಬ್ಯಾಗ್ ಇಟ್ಕೊಂಡು ಬರ್ತೀನಿ, ಯಾರ್ಯಾರು ಎಲ್ಲೆಲ್ಲ ಐತೆ ಅಂದ್ಬಿಟ್ಟು. ಏನಪ್ಪ ಹೇಳ್ತೇನೆ ನೀನು? ಯಾರಿಗೆ ಹೇಳ್ತೀಯಪ್ಪ ನೀನು? ದಯವಿಟ್ಟು ಮಾಡ್ಕೊಡಿ ಮಂಜು. ನಾವ್ ಯಾವ